After a long time Vinu ಬಂದಿದ್ದು ನಂಗೆ ತುಂಬಾನೇ ಖುಷಿ ಆಯ್ತು. ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು, ಮಾತಾಡಿದ್ದು, ಅವನ್ ಎಂಟ್ರಿ ಕೊಟ್ಟಿದ್ದು ಎಲ್ಲ ನಂಗೆ ತುಂಬಾ ಖುಷಿ ಆಯ್ತು. ಅಂದ್ರೆ ನಾನು ಸಾಯೋ ಪರಿಸ್ಥಿತಿಲಿ ಇರುವಾಗ ಬರ್ಲಿಲ್ಲ ಅಂದ್ರು ಅಟ್ಲೀಸ್ಟ್ ಇವಾಗ್ಲಾದ್ರೂ ಏನೋ ಬಂದ್ನಲ್ಲ ನೋಡೋಣ ಅಂತ ಹೇಳಿ ಖುಷಿ ಆಯ್ತು ನನ್ಗೆ. ಅಂದ್ರೆ ನನ್ನ ಪ್ರೀತಿ ಆ ರೀತಿ, ನಮ್ಗೆ ಎಷ್ಟೇ ನೋವಾಗಿದ್ರು ನಮ್ ಪ್ರೀತಿ ಒಂದು ನಿಷ್ಕಲ್ಮಶ ಆಗಿದ್ರಿಂದ ಆ, ನಾನು ವಿನು ಬಂದಾಗ ಭೇಟಿ ಮಾಡ್ದೆ. ಎಂಟ್ರಿ ಕೊಟ್ಟಿದ್ದೆಲ್ಲ ವಿಡಿಯೋಸ್ಗಳು ನೀವು ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ ನೋಡಿರ್ಬೋದು. ಮೂರುವರೆ ವರ್ಷ ಮುಂಚೆ ನನ್ಗೆ ವಿನು ಪ್ರಪೋಸ್ ಮಾಡಿದ್ದು. ಅದಾದ್ಮೇಲೆ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ನಲ್ಲಿ ಇದ್ದೀವಿ. ಸೊ ಈಗ ಮಧ್ಯೆ ಎಷ್ಟೋ ದಿನ ಗ್ಯಾಪ್ ಆಗಿ ಮತ್ತೆ ವಿನು ನನ್ಗೆ ಮೀಟ್ ಮಾಡೋಣ ಅಂತ ಹೇಳಿ ಮೆಸೇಜ್ ಹಾಕಿದ್ದ. ಹಾಗೆ ಅದೆಲ್ಲವನ್ನೂ ಕೂಡ ನಿಮ್ಗೆ ತಿಳಿಸಿದೀನಿ. ಸೊ ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ ನೀವು ನೋಡಿರ್ಬೋದು ಆ, ವಿನು ಎಂಟ್ರಿ ಹೇಗಿತ್ತು, ಮತ್ತೆ ನಾನು ಕೂಡ ವಿನುನ ಮೀಟ್ ಮಾಡೋದಕ್ಕೆ ಮನೆಯಿಂದ ಹೊರಟಿದ್ದು ಎಲ್ಲವನ್ನೂ ಕೂಡ ನೀವು ತಿಳ್ಕೊಂಡಿದ್ದೀರಿ. ವಿನು ಭೇಟಿ ಮಾಡ್ದ ಮತ್ತೆ ಅವ್ರ ಊರಿಗೆ ವಾಪಸ್ ಹೋದ, ನಂಗೂ ಕೂಡ ತುಂಬಾ ಖುಷಿ ಆಯ್ತು. ವಿನು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ದು, ಸ್ವಲ್ಪ ಬೇಜಾರ್ ಕೂಡ ಆಯ್ತು. ಯಾವಾಗ್ಲೂ ವಿಡಿಯೋ ಆಫ್ ಮಾಡು ಆಫ್ ಮಾಡು ಅಂತಾನೆ ಹೇಳ್ತಾ ಇದ್ದ. ಇದು ನನ್ನ ಆಯ್ಕೆ, ನಾನು ವಿಡಿಯೋಸ್ ಮಾಡ್ತಾ ಇರ್ತೀನಿ ರೆಗ್ಯುಲರ್ ಆಗಿ. ಬಟ್ ಖುಷಿ ಆಯ್ತು ವಿನು ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು, ಮಾತಾಡಿದ್ದು. ಮೂವಿಗೆ ಹೋಗಿದ್ವಿ, ಸಾಲು ಮರದ ತಿಮ್ಮಕ್ಕ ಪಾರ್ಕ್ಗೆ ಹೋಗಿದ್ವಿ, ಜೊತೆಗೆ ಅಂಬಲ್ಪಾಡಿಗೆ ಹೋಗಿದ್ವಿ. ಸೊ ಖುಷಿ ಇದೆ. ಸೊ ನಿನ್ನೆ ವಿಡಿಯೋನ ಮುಂದುವರಿದ ಭಾಗ ಆಗಿರುತ್ತೆ ಇದು. ಸೊ ನೀವೀಗ ಏನ್ ನೋಡ್ತಾ ಇರಿ ಅಲ್ವಾ, ಇದು ನಿನ್ನೆ ವಿಡಿಯೋನಲ್ಲಿ ಹೇಳಿರುವಂತದ್ದು. ಸೊ ನೆಕ್ಸ್ಟ್ ವಿಡಿಯೋ ಇವತ್ತು ಕಂಟಿನ್ಯೂಷನ್ ಇರುತ್ತೆ. ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ವಿನು ಅಂಬಲ್ಪಾಡಿ ದೇವಸ್ಥಾನಕ್ಕೆ ಹೊರಟಿದ್ದು, ಮತ್ತೆ ಅಲ್ಲಿ ದೇವಸ್ಥಾನದಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಗಳು ತಗೊಂಡಿದ್ದನ್ನ ನೋಡ್ತಾ ಹೋಗ್ತೀರಾ. ಸೊ ಆಕ್ಚುಲಿ ನಾವು ಅಂಬಲ್ಪಾಡಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಜಾಸ್ತಿ ವಿಡಿಯೋಗಳು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಕೆಲವೊಂದಷ್ಟು ಕ್ಲಿಪ್ಪಿಂಗ್ಗಳು ಇವೆ. ಮತ್ತೆ ಆಟೋನಲ್ಲಿ ಹೋಗುವಾಗ ವಿನು ನನ್ಗೆ ರೋಸ್ ಕೊಟ್ಟ. ನಾನು ಹೇಗೂ ವಿಡಿಯೋ ಮಾಡ್ತಾ ಇದ್ನಲ್ಲ, ನೀನು ಲೈವ್ ಆಗಿ ಪ್ರಪೋಸ್ ಮಾಡು ಅಂತ ಹೇಳ್ದೆ. ಬಟ್ ಮಾಡ್ದ ಕೂಡ, ಬಟ್ ಅದ್ ವಿಡಿಯೋ ಯಾಕೋ ರೆಕಾರ್ಡ್ ಆಗ್ಲಿಲ್ಲ. ಆ, ಅದ್ ಮಾಡಕ್ಕೂ ಒಂದ್ ಮುಜುಗರ ಪಟ್ಕೊಳ್ತಾ ಇದ್ದ. ಮತ್ತೆ ಆಮೇಲೆ I love you ಅಂತ ಹೇಳಿ ಆ, ಕೊಟ್ಟ ರೋಸ್ ಅದು ಆಟೋನಲ್ಲಿ. ಬಟ್ ಅದು ವಿಡಿಯೋ ರೆಕಾರ್ಡ್ ಆಗ್ಲಿಲ್ಲ, ಆಯ್ತಾ. ಹಾಗಾಗಿ ಹ್ಮ್ ಅದು ಮಿಸ್ ಆಯ್ತು, ಬೇಜಾರಾಯ್ತು ನನ್ಗೆ. ನಾನ್ ಯಾಕೆ ಹಾಗೆ ಹೇಳ್ದೆ ಅಂತಂದ್ರೆ, ಸಿ ನಾನು ಮೂರುವರೆ ವರ್ಷ ಆಗಿ ಪರಿಚಯ ಆದ್ರೂ ನಾನು ಎಲ್ಲೂ ಕೂಡ ಓಪನ್ ಆಗಿ ವಿಡಿಯೋ ಆನ್ ಮಾಡಿ ವಿನು ಜೊತೆ ನೀನ್ ಲೈವ್ ಆಗಿ ಪ್ರಪೋಸ್ ಮಾಡುವಂತ ಮುಂಚೆಯಿಂದ ಏನು ಹೇಳೇ ಇರ್ಲಿಲ್ಲ. ನಾನು ಆ ತರ ನಾನ್ ಹೇಳಂತ ಮನ್ಸು ನನ್ಗಿರ್ಲಿಲ್ಲ. ಇವಾಗ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಸಿ, ಹಂತ ಹಂತವಾಗಿ ನಾನು ಓಪನ್ ಆಗಿ ಮಾತಾಡೋ ಹಾಗೆ ವಿನೋನೆ ಮಾಡಿದ್ದು. ಸೊ ಹಾಗಾಗಿ ಹೇಳ್ಬೇಕಾಗಿರೋ ಪರಿಸ್ಥಿತಿ. ಎನಿವೇಸ್, ಈ ವಿಡಿಯೋ ಕೆಲವೊಂದು ಕ್ಲಿಪ್ಪಿಂಗ್ಗಳು ಇವೆ, ನೋಡ್ತಾ ಹೋಗಿ. ಇದಾದ್ಮೇಲೆ ಅಂಬಲ್ಪಾಡಿ ಆದ್ಮೇಲೆ ನಾವು ಆ ಸಾಲು ಮರದ ತಿಮ್ಮಕ್ಕ ಪಾರ್ಕ್ಗೆ ಕೂಡ ಹೋದ್ವಿ. ಇವತ್ತು ಡಿಸೆಂಬರ್ ಫಸ್ಟ್ ಆಯ್ತಾ. ಮೊನ್ ಮೊನ್ನೆ ರಾತ್ರಿ ವಿನು ಅವ್ರ ಊರ್ಗೆ ಹೊರಟಿದ್ದ ಆಕ್ಚುಲಿ. ನಿನ್ನೆ ಬೆಳಿಗ್ಗೆ ಅವ್ರ ಊರ್ ರೀಚ್ ಆಗಿದ್ದಾನೆ. ನಿನ್ನೆ ಎಲ್ಲ ಒಂದ್ ಸ್ವಲ್ಪ ಒಂದೆರಡ್ ಸತಿ ಕಾಲ್ ಮಾಡಿದ್ದ, ಮೆಸೇಜ್ ಮಾಡಿದ್ದ. ಮತ್ ನಾನು ನಂಗೂ ಬೇಜಾರಾಗಿತ್ತು, ಇಷ್ಟು ದಿವಸ ಇರ್ಲಿಲ್ಲ, ಇವಾಗ ಏನು ಸಡನ್ ಆಗಿ ಮೆಸೇಜ್ ಎಲ್ಲ ಮಾಡ್ತಾರೆ ಅಂತ ನಂಗೆ ಅದು ನೆನಪಾಗುತ್ತೆ. ಅಂದ್ರೆ ಅಷ್ಟು ಸಾಯೋ ಪರಿಸ್ಥಿತಿ ಆದಾಗ್ಲೂ ಬರ್ಲಿಲ್ಲ, ಇವಾಗ ಅದ್ ಹೇಗೆ ಅನ್ನೋ ತರ ಫೀಲಿಂಗ್ ಬರುತ್ತೆ. ಬಟ್ ಎನಿವೇಸ್, ನಾವ್ ದೇವಸ್ಥಾನಕ್ಕೆ ಹೋಗಿದ್ ಖುಷಿ ಇದೆ, ಆ ಒಂದು ಸಾಲು ಮರದ ತಿಮ್ಮಕ್ಕ ಪಾರ್ಕ್ ಹೋಗಿದ್ದೆಲ್ಲ ಖುಷಿ ಇದೆ. ಆ ಮೊಮೆಂಟ್ಸ್ ನ ನಿಮ್ ಜೊತೆ ಶೇರ್ ಮಾಡ್ಬೇಕು ಅಂತ ಅನ್ಕೊಳ್ತಾ ಇದೀನಿ. ನೋಡೋಣ ಏನಾಗುತ್ತೆ ನೆಕ್ಸ್ಟ್, ನಾನು ಶೇರ್ ಮಾಡ್ತಾ ಹೋಗ್ತೀನಿ. Keep watching, keep supporting, let's keep healing, ಓಕೆನಾ? ಪ್ರತಿಯೊಬ್ಬರಲ್ಲೂ ಶ್ಯಾಡೋಸ್ ಅನ್ನೋದಿರುತ್ತೆ ಆಯ್ತಾ. ಯಾರು ಒಳ್ಳೆಯವ್ರು ಯಾರು ಕೆಟ್ಟವ್ರು ಅನ್ನೋದಕ್ಕೆ ನಾನು ಇಲ್ಲಿ ಬಿಂಬಿಸ್ತಾ ಇಲ್ಲ. ಪ್ರತಿಯೊಬ್ಬರಲ್ಲೂ ಶ್ಯಾಡೋಸ್ ಅನ್ನೋದಿರುತ್ತೆ, ಅದೆಲ್ಲ ಹೀಲ್ ಮಾಡ್ಕೊಳ್ತಾ ಹೋಗ್ಬೇಕು, ನಮ್ಮನ್ನ ನಾವು ಎಕ್ಸ್ಪ್ರೆಸ್ ಮಾಡ್ಕೊಳ್ತಾ ಹೋಗ್ಬೇಕು, ಅಷ್ಟೇ ನಾ ಹೇಳೋದು. ಸೊ ನೋಡ್ತಾ ಹೋಗಿ ಸ್ನೇಹಿತರೆ ವಿಡಿಯೋನ.
ಅದೇ ಬಿಡಲ್ಲ, ನನ್ಗೆ ಲೈವ್ ಅಲ್ಲಿ ಪ್ರಪೋಸ್ ಮಾಡ್ಬೇಕು. ನಾನು ಇಲ್ಲಾಂದ್ರೆ ರೋಸೇ ಇಸ್ಕೊಳ್ಳಲ್ಲ. ಸ್ನೇಹಿತರೆ, ರೋಸ್ ಕೊಡಕ್ ಬಂದ, ಲೈವ್ ಅಲ್ಲಿ ಪ್ರಪೋಸ್ ಮಾಡು ಅಂತಂದ್ರೆ.
ಫೈನಲಿ ಮಹಾಕಾಳಿ ಅಂಬಲ್ಪಾಡಿ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ ಸ್ನೇಹಿತರೆ ನಾವೀಗ.
ಸ್ನೇಹಿತರೆ, ಬಂದ್ವಿ ಅಂಬಲ್ಪಾಡಿಗೆ. ಸೊ ಇದೇ ಇದೇ ಆಟೋಲಿ ಇಲ್ಲಿ ಇರ್ಸೋಣ ಅಂತ ಕೇಳ್ದೆ ವಿನು, ಬೇಡ ಕಳಿಸ್ಬಿಡೋಣ ಆಟೋ, ಮತ್ತೆ ಇಲ್ಲೆಲ್ಲಾರು ಸಿಗುತ್ತೆ ಆಟೋ ಅಂತ ಹೇಳ್ದೆ. ರೋಸ್ ಕೊಟ್ಟಿದ್ದಾನೆ, ನೋಡೋಣ.
ಅಂದ್ರೆ ಆಟೋನಲ್ಲಿ ವಿನು ರೋಸ್ ನನ್ಗೆ ಕೊಡೋಕ್ ಬಂದ, ಸುಮ್ನೆ ಕೊಡ್ತಾ ಇದ್ದ ಅಲ್ವಾ, ಏನಾದ್ರೂ ಹೇಳ್ಬಿಟ್ಟಾದ್ರೂ ಕೊಡ್ಬೇಕಲ್ವಾ ಅಂತ ಹೇಳಿ ನಾನು ಆ ಹೇಳ್ದೆ, ಹಾಗೆ ವಿಡಿಯೋ ಮಾಡ್ತಿದ್ನಲ್ಲ ಅಂತ ಹೇಳಿ ಲವ್ you ಅಂತ ಹೇಳಿ ರೋಸ್ ಕೊಟ್ಟ. ಬಟ್ ಅದ್ ಯಾಕೋ ರೆಕಾರ್ಡ್ ಆಗಿರ್ಲಿಲ್ಲ. ಸೊ it's okay, but ನಂಗೆ ತುಂಬಾ ಖುಷಿ ಆಯ್ತು ರೋಸ್ ಕೊಟ್ಟಿದ್ದು. ವಿನು ದೇವಸ್ಥಾನಕ್ಕೆ ಬಂದಿರೋದು ಕೂಡ ತುಂಬಾನೇ ಖುಷಿ ಇದೆ.
ಇಲ್ಲಿ ಕುಂಕುಮಾರ್ಚನೆಗೆ ತಗೊಳ್ಳೋದಕ್ಕೆ ನಿಂತಿದ್ದಾನೆ ವಿನು.
ಸೊ ನಾನ್ ಹಾಗೆ ನೆನಪಿಸ್ಕೊಳ್ತಾ ಇದ್ದೆ, ಮೆಮೊರೀಸ್ ಬರ್ತಾ ಇತ್ತು ನನ್ನ ಒಂದು ಥಾಟ್ಸ್ಗೆ. ಫಸ್ಟ್ ಟೈಮ್ ನಾನು ವಿನು ಅಂಬಲ್ಪಾಡಿ ದೇವಸ್ಥಾನಕ್ಕೆ ಬಂದಿದ್ದಾಗಿರ್ಬೋದು, ನಾನು ವಿನು ಅಮ್ಮ ಬಂದಿದ್ದಾಗಿರ್ಬೋದು, ಪ್ರತಿಯೊಂದು ನನ್ಗೆ ನೆನಪಿಗೆ ಬರ್ತಾ ಇತ್ತು ಈ ಒಂದು ಮೊಮೆಂಟ್ ನಲ್ಲಿ. ಸೊ ಹಾಗಾಗಿ ವಿಡಿಯೋಸ್ ಮಾಡ್ಕೊಳ್ತಾ ಇದ್ದೆ. ಆ ಪ್ರೀವಿಯಸ್ ಟೈಮ್ ಬಂದಾಗ ವಿಡಿಯೋಸ್ಗಳು ಮಾಡ್ಕೊಂಡೇ ಇಲ್ಲ, ಅಟ್ಲೀಸ್ಟ್ ಇವಾಗ ಮಾಡ್ಕೊಳ್ತಾ ಇದೀನಿ. ನೋಡೋಣ, ಸಾಧ್ಯ ಆದ್ರೆ ಫೋಟೋಸ್ಗಳು ಏನಾದ್ರೂ ಇದ್ರೆ ಶೇರ್ ಮಾಡ್ತೀನಿ ಆದಷ್ಟು ಬೇಗ. ಸೊ ಎಷ್ಟೋ ವಿಡಿಯೋಗಳು ಮಾಡ್ಬೋದಿತ್ತು, ಮಾಡಿಲ್ಲ.
ಹಾ, ಬಂದೆ. ಹಾ, ಅದೇ ಅದೇ ಇಲ್ಲಿ ಕ್ಲೋಸ್ ಮಾಡ್ತೀನಿ, ತೋರ್ಸೋದು ಕುಂಕುಮಾರ್ಚನೆ. ಓಕೆ.
ಯಾವಾಗ್ಲೂ ಹೆಸರು ಬರ್ಸ್ತಾ ಇದ್ವಿ, ವಿನು ಮರ್ತ್ಬಿಟ್ಟ ಅನ್ಸುತ್ತೆ. ವಿನು ಕೂಡ ಕುಂಕುಮಾರ್ಚನೆಗೆ ತಗೊಳ್ಳುವಾಗ ಹೆಸರು ಬರ್ಸ್ತಾ ಇದ್ದ, ನಾನು ಕೂಡ ಹೆಸರು ಬರ್ಸ್ತಾ ಇದ್ದೆ. ಈ ಸರ್ತಿ ಮರ್ತ್ಬಿಟ್ಟಿರ್ಬೇಕು ವಿನು, it's okay.
First ಇಲ್ಲಿ ಜನಾರ್ದನನ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಇಲ್ಲಿ ದೇವಿ ದೇವಸ್ಥಾನಕ್ಕೆ ಹೋಗ್ಬೇಕು. ನೋಡೋಣ. ಹೊಸ ಮೊಬೈಲ್ ಏನು ನೀನೇನೋ ಕೊಡಿಸ್ತೀನಿ ಅಂದಿದ್ದಲ್ಲ, ನಾನು ಬೇಡ ಅಂದ್ರೂ ಏನೋ ಹೇಳಿದ್ದಲ್ಲ,
ಮತ್ ಮಾತೇ ಬಿಟ್ಟಿದ್ದೆ.
ಏನ್ ಹೇಳಿದ್ದೆ ಹೇಳು? ನನ್ನ ಇಷ್ಟ, ನಾನ್ ಕೊಡಿಸ್ತೀನಿ ಅನ್ನೋ ಥರ ಏನೋ ಹೇಳಿದ್ದೆ.
ಕೊಡಿಸ್ತೀನಿ ಅಂತಾನೆ ಹೇಳ್ತೀನಿ, ನಿನ್ನೆ ಆದ್ರೂ ಕೊಡಿಸ್ತೇ ಕೊಡಿಸ್ತೀನಿ.
ಬೇಡ, ನನ್ಗೆ ಆ ಥರ ಆಸೆ ಏನಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಆಕ್ಚುಲಿ ಎರಡ್ ಕಡೆನೂ ಬಾಗ್ಲಾಕಿದೆ.
ಮಧ್ಯದಲ್ಲಿ ಮಾತೇ ಬಿಟ್ಟಿದ್ದೆ ಅಂತ ವಿನು ಹೇಳಿದ್ನಲ್ಲ, ನಿಜ ಹೇಳ್ಬೇಕಂದ್ರೆ ವಿನು ಮಾತ್ ಬಿಟ್ಟಿದ್ದು, ಅದ್ ಮಾತ್ರ ಹೇಳಲ್ಲ.
ಆಕ್ಚುಲಿ ಇಲ್ಲೂ ಬಾಗ್ಲಾಕಿತ್ತು, ಅಲ್ಲೂನು ಬಾಗ್ಲಾಕಿತ್ತು. ಸುಮ್ಮನೆ ಈಗ ಹ್ಮ್ ಹ್ಮ್
ಡೋರ್ ಕ್ಲೋಸ್ ಆಗಿದೆ ಇವಾಗ, ಅರ್ಶನೆ ಎಲ್ಲ ಮಾಡಲ್ಲ. ಅದಕ್ಕೆ ನಾವಿಬ್ರು ಇವಾಗ ಅಲ್ಲೇ ಕುಂಕುಮ ತಗೊಂಡು ಕೂತ್ಕೋತೀವಿ.
ಹ್ಮ್ ಎಸ್, ಹಾಗೇನೆ ನಮಸ್ಕಾರ ಮಾಡ್ಕೊಂಡ್ವಿ. ಈಗ ಪ್ರದಕ್ಷಿಣೆ ಹಾಕೊಂಡು ಹೋಗ್ತೀವಿ.
ಆಕ್ಚುಲಿ ವಿನು ಮೊಬೈಲ್ ಕೇಳ್ತಾ ಇದ್ದ, ಏನು ಹೊಸ ಮೊಬೈಲ್ ಅನ್ನೋ ತರನೇ ಕೇಳ್ತಾ ಇದ್ದ. ಅದಕ್ಕೇನೆ ಹೌದು ಮತ್ತೆ ಇನ್ನೇನ್ ಮಾಡೋದು, ನೀನು ಕೊಡಿಸ್ತೀನಿ ಅಂತ ಹೇಳಿದ್ದೆ. ಅದು ಆಕ್ಚುಲಿ ನನ್ನ ಬರ್ತ್ಡೇಗೆ ಈ ಸತಿ ಮೊಬೈಲ್ ಕೊಡಿಸ್ತೀನಿ ಅಂತ ಒಂದ್ ಎಷ್ಟೋ ತಿಂಗಳು ಮುಂಚೆ ಹೇಳಿದ್ದ, ಒಂದ್ ನಾಲ್ಕು ತಿಂಗಳು ಮುಂಚೆ. ನಾನ್ ಹೇಳಿದ್ದೆ ಏನ್ ಬೇಡ ವಿನು ಅಂತ. ನೀನೇನ್ ಬೇಡ ಅನ್ನೋದು ನನ್ನ ಇಷ್ಟ, ನಾನ್ ಕೊಡಿಸ್ತೀನಿ, ಅದು ನನ್ನ ಇಷ್ಟ ಅನ್ನೋ ತರ ಹೇಳಿದ್ದ. ಅದನ್ನ ನೆನಪಿಸ್ದೆ ಅಷ್ಟೇ. ಯಾಕಂದ್ರೆ ವಿನು ಅವನಾಗ ಅವನೇ ಕೇಳ್ತಿದ್ದ ಏನು ಹೊಸ ಮೊಬೈಲು ಅಂತ. ಅದಕ್ಕೆ ಇವಾಗ ವಿಡಿಯೋ ಮಾಡಕ್ ಕೂಡ ನನ್ನ ಹತ್ರ ಮೊಬೈಲ್ ಇರ್ಲಿಲ್ಲ, ಹಾಗಾಗಿ ನಾನಿದು ಇಪ್ಪತ್ ಸಾವಿರ ಕೊಟ್ಟು ತಗೊಂಡಿದ್ದೆ ಮೋಟರೋಲಾ ಮೊಬೈಲು. ಸೊ ಹಾಗಾಗಿ ಆ ಒಂದು ವಿಚಾರ ಬಂತು. ಆಕ್ಚುಲಿ ವಿನುಗೆ ನಾನು ಇದನ್ ಕೊಡ್ಸು ಅದನ್ ಕೊಡ್ಸು ಅಂತ ಯಾವತ್ತೂ ಕೇಳಿಲ್ಲ. ನಾನು ನನ್ಗೆ ಜಾಸ್ತಿ ದುಡ್ಡು ಖರ್ಚು ಮಾಡ್ಬೇಕು ಅಂತ ಯಾವತ್ತೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡವಳು ಅಲ್ಲ. ಆ ಆದ್ರೆ ನಾನು ಏನ್ ಹೇಳೋದ್ ಗೊತ್ತಾ, ನಮ್ಗೆ ಪ್ರೀತಿಯಿಂದ ಒಂದ್ ರೀತಿ ಆ ನಮ್ಮ ಒಂದು ಭಾವನೆಗಳಿಗೆ ಸ್ಪಂದಿಸಿದ್ರೆ ಅಷ್ಟೇ ಸಾಕು ಅಂತ ನಾವು ಹೆಣ್ಮಕ್ಳು ಬಯಸುವಂಥದ್ದು. ನೋಡಿ ಇಲ್ಲಿ ಕುಂಕುಮಾರ್ಚನೆ ಎಲ್ಲ ತಗೊಂಡಿದ್ದು ಎಲ್ಲ ಮಾಡ್ಸಿದ್ದು ಎಲ್ಲ ತುಂಬಾ ಖುಷಿ ಆಯ್ತು. ನಾನು ಅಮ್ಮ ಬರ್ತಾ ಇದ್ವಿ, ನಾನು ಅಮ್ಮ ವಿನು ಕೂಡ ಬಂದಿದ್ವಿ. ಈಗ ಮತ್ತೆ ನಾನು ವಿನು ಬಂದಿದ್ದೀವಿ, ಖುಷಿ ಇದೆ. ಇಷ್ಟೆಲ್ಲ ಒಂದ್ ರೀತಿ ಒಳ್ಳೇದಾಗ್ತಾ ಇದೆ ನಮ್ ಲೈಫಲ್ಲಿ ಅಂತ. ಬಟ್ ಮುಂದೆ ಏನಾಗುತ್ತೆ ಗೊತ್ತಿಲ್ಲ, ಪ್ರೆಸೆಂಟ್ ಅಲ್ಲಿ ಬದುಕ್ತಾ ಇದೀವಿ. ಬಟ್ ಪ್ರತಿ ಕ್ಷಣನ ನಾನು ಫೀಲ್ ಮಾಡ್ತಾ ಇರ್ತೀನಿ ಅಷ್ಟೇ. ಒಂದು ಒಳ್ಳೆ ರೀತಿನಲ್ಲಿ ಜೀವನನ ಫೀಲ್ ಮಾಡಿದ್ರೆ ನೆಮ್ಮದಿ ಇರುತ್ತೆ.
ಹ್ಮ್ ಇಟ್ಕೊ ನೀನು.
ತಕ್ಷಣ ಹೊರಡೋದ್ ಬೇಡ ಅಂತ ಹೇಳಿ ಒಂದ್ ಸ್ವಲ್ಪ ಹೊತ್ತು ಕೂತಿದ್ ಹೋಗೋಣ ಅಂತ ಕೂತ್ಕೊಂಡ್ವಿ. ಸೊ ಈ ಒಂದು ಪ್ಲೇಸ್ ತುಂಬಾನೇ ಒಂದ್ ರೀತಿ ಎಮೋಷನ್ಸ್, ಮೆಮೊರೀಸ್ ಇರುವಂತಹ ಪ್ಲೇಸ್ ಅಂತಾನೆ ಹೇಳ್ಬೋದು. ಆ ಅಮ್ಮ ನಾನು ಬರ್ತಾ ಇದ್ವಿ, ತುಂಬಾ ಒಂದ್ ಮೆಮೊರೀಸ್ ಇದೆ. ವಿನು ಕೂಡ ಬಂದ.
ಒಂದೆರಡು ನಿಮಿಷ ಕೂತಿದ್ದು ಹೊರಡ್ತೀವಿ ಸ್ನೇಹಿತರೆ, ಅಲ್ವಾ ವಿನು? ಹ್ಮ್ ಸ್ನೇಹಿತರೆ, ಆಕ್ಚುಲಿ ಇಲ್ಲಿ ಅಂಬಲ್ಪಾಡಿಗೆ ಸುಮಾರು ಸತಿ ಬಂದ್ಬಿಟ್ಟಿದೀವಿ. ನಾನು ಅಮ್ಮ ಅಂತೂ ತುಂಬಾ ಸತಿ ಬಂದಿದೀವಿ. ವಿನು ಪರಿಚಯ ಆದ್ಮೇಲೂ ಬಂದಿದೀವಿ, ಜೊತೆಗೆ ನಾನು ಅಮ್ಮ ವಿನು ಮೂರು ಜನನು ಬಂದಿದೀವಿ. ಈಗ ಇಷ್ಟೊಂದ್ ದಿವಸ ಆಯ್ತು ನಾನಿಲ್ಲಿ ಇಷ್ಟೆಲ್ಲ ನಾನು ಒಂದು ಮಾನಸಿಕ ತೊಳಲಾಟದ ಮಧ್ಯದಲ್ಲಿ ನಾನೊಬ್ಳೇ ಎಲ್ಲಿ ಬರೋದು. ಸೊ ವಿನು ಬಂದಿದಾನಲ್ಲ ಅಂತ ಈಗ ಬಂದಿದೀವಿ. ನೋಡೋಣ ವಿನುಗೆ ಏನ್ ಅನ್ಸ್ತಿದೆ ಕೇಳೋಣ. ಏನ್ ಅನ್ಸ್ತಿದೆ?
ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ದಿನದ ಮೇಲೆ ಬಂದಿದ್ವಲ್ಲ, ಅದೇ ನಾನು ಅದೇ ಆವಾಗ್ಲೇ ಹೇಳ್ತಾ ಇದ್ದೆ, ನಾವು ಅಲ್ಲಿ ನಿಂತ್ಕೊಂಡು ಫೋಟೋ ಎಲ್ಲ ತೆಗ್ಸ್ಕೊಂಡಿದ್ದೆ, ಅದ್ರ ಬಗ್ಗೆ ಹೇಳಿದ್ವಿ. ತುಂಬಾ ಖುಷಿ ಆಗ್ತದೆ. ಇವಾಗ ಚೈತುಗೆ ಏನ್ ಅನಿಸ್ತದೆ ನಾನ್ ಕೇಳ.
ನನ್ಗೂನು ಒಂದು ಖುಷಿ ಆಯ್ತು. ಅಂದ್ರೆ ತುಂಬಾ ಆತರ ಮುಂಚೆ ತರ ಎಕ್ಸೈಟ್ಮೆಂಟ್ ಏನು ಇಲ್ಲ. ಯಾಕಂದ್ರೆ ಜೀವನದಲ್ಲಿ ನಾನು ಸಾಕಷ್ಟು ಪೆಟ್ಟು ಬಿದ್ದು ಬಿದ್ದು ತುಂಬಾ ಖುಷಿನೂ ಪಡ್ಬಾರ್ದು, ತುಂಬಾ ದುಃಖನೂ ಪಡ್ಬಾರ್ದು ಅನ್ನೋದು ಕಲ್ತ್ಬಿಟ್ಟಿದೀನಿ. ನಿಮ್ಗೆ ಅದನ್ನು ಹೇಳ್ದೆ. ಆದ್ರೂನು ಇನ್ನು ವಿನು ಬಂದ್ಮೇಲೆ ಸ್ವಲ್ಪ ಒಂದ್ ಖುಷಿನಲ್ಲಿ ಏನೋ ಎಕ್ಸೈಟ್ಮೆಂಟ್ ಅಲ್ಲಿ ಮಾತಾಡ್ತಾ ಇದ್ದೆ. ಬಟ್ ಅದನ್ನು ಬೇಡ, ತುಂಬಾ ಓವರ್ ಖುಷಿನೂ ಬೇಡ, ಓವರ್ ಕುಗ್ಗುವಂತದ್ದು ಬೇಡ. ನ್ಯೂಟ್ರಲ್ ಆಗಿದೆ ನಂದು ಭಾವನೆಗಳು. ಒಟ್ನಲ್ಲಿ ಸಮಾಧಾನ ಆಯ್ತು, ಖುಷಿ ಆಯ್ತು ಇಲ್ಲೊಂದು. ಯಾಕಂದ್ರೆ ನಾನು ಅಮ್ಮ ಯಾವಾಗ್ಲೂ ಇಲ್ಲಿ ಬರ್ತಿದ್ವಿ, ವಿನು ನಾನು ಇಬ್ರುನು ಬಂದಿದೀವಿ, ಮೂರ್ ಜನನು ಕೂಡ ಇಲ್ಲಿ ಬಂದಿದೀವಿ. ಇದು ಒಂದ್ ದೇವಸ್ಥಾನಕ್ಕೆ ಯಾವಾಗ್ಲೂ ಬರ್ತಾ ಇರ್ತೀವಿ. ಒಂದ್ ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದು ಅಂಬಲ್ಪಾಡಿ. ಸೊ ಖುಷಿ ಆಯ್ತು.
ನಂಗೂ ತುಂಬಾ ಖುಷಿ ಆಗಿದೆ. ಚೈತು ಹೇಳ್ದಂಗೆ ಆಯ್ತು, ನಾವು ಜಾಸ್ತಿ ಓವರ್ ಎಕ್ಸೈಟ್ ಆಗೋದು ಬೇಡ. ತುಂಬಾ ದಿನದ ಮೇಲೆ ಬಂದಿದ್ದೀವಿ, ನೋಡೋಣ ಆಯ್ತಾ.
ಓಕೆ, ಬಾಯ್ ಗೈಸ್. ಮತ್ತೆ ನೋಡೋಣ, ಇಲ್ಲೆಲ್ಲಾದ್ರೂನು ಆ ಕೂತ್ಕೊಂಡ್ ಮಾತಾಡುವಂತ ಜಾಗಗಳು ಎಲ್ಲಾದ್ರೂನು ಹೋಗ್ಬೇಕು ಅನ್ಕೊಳ್ತಾ ಇದೀವಿ, ಹೋದ್ರೆ ತಿಳಿಸ್ತೀವಿ. ಸ್ನೇಹಿತರೆ, ಏನಿಲ್ಲ, ವಿನು ನೋಡ್ತಾ ಇದ್ದಾನೆ ಯಾವ ಪ್ಲೇಸ್ ಬೆಸ್ಟ್ ಅಂತ ಹೇಳಿ. ಯಾಕಂದ್ರೆ ಇಲ್ಲಿ ಜಾಸ್ತಿ ಹೊತ್ತಿಲ್ಲಿ ದೇವಸ್ಥಾನದಲ್ಲೇ ಕೂತು ಮಾತಾಡೋದಕ್ಕೂ ಆಗೋದಿಲ್ಲ. ಯಾವ್ದಾದ್ರು ಒಂದ್ ಒಳ್ಳೆ ಪ್ಲೇಸ್ ಹೋಗಿ ಪ್ಲೇಸ್ ನೋಡ್ದಂಗ ಆಗತ್ತೆ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗ ಆಗುತ್ತೆ ಅಂತ ನೋಡ್ತಾ ಇದ್ದಾನೆ. ನೋಡೋಣ ಏನಾಗುತ್ತೆ ಅಂತ.
ಯೂಶಲಿ ವಿನು ಬಂದಾಗೆಲ್ಲ ನಾನು ಇರೋ ಪ್ಲೇಸ್ ಅಲ್ಲಿ, ನಾನು ಏನ್ ಇಲ್ಲಿ ಇವಾಗ ಮನೆಯಲ್ಲಿ ಇದ್ದೀನಲ್ವಾ, ಇಲ್ಲಿಗೆ ಬರ್ತಾ ಇದ್ದ ವಿನು. ನಾನು ವಿನು ಮಾತಾಡ್ತಾ ಇದ್ವಿ ಕೂತು. ಸೊ ಈ ರೀತಿ ಒಂದು ಕುಕಿಂಗ್ ಚಾನೆಲ್ ಕೂಡ ಓಪನ್ ಮಾಡಿದ್ವಿ. ಬಟ್ ಈ ಸರ್ತಿ ನಾನ್ ಹೇಳ್ದೆ, ನಮ್ಮಿಬ್ರ ಒಂದು ಬಾಂಡಿಂಗು ಸಂಬಂಧ ಗಟ್ಟಿ ಆಗುತ್ತಾ ಅಂತ ಕಾಲಕ್ಕೆ ಬಿಟ್ಬಿಡೋಣ ಅಂತ ಹೇಳಿದ್ದಕ್ಕೆ ಆಯ್ತು ಅಂತ ವಿನು ಅದಕ್ಕೂ ಕೂಡ ಪಾಪ ಒಪ್ಕೊಂಡ. ನಾನು ಹೇಳಿದ್ದೆ, ಮೆಸೇಜ್ ಹಾಕಿದ್ದೆ ಆಕ್ಚುಲಿ, ನನ್ನ ತಪ್ಪಿನ ಅರಿವಾಗಿದೆ, ನಾನು ನಿನ್ ಜೊತೆನೆ ಬದುಕೋದಕ್ಕೆ ಇಷ್ಟ ಪಡ್ತೀನಿ, ಅದೇ ಆಸೆ ಇದೆ ನನ್ಗೆ ಅಂತೆಲ್ಲ ಮೆಸೇಜ್ ಮಾಡಿದ್ದ ಅಲ್ವಾ ರೀಸೆಂಟ್ ಆಗಿ ವಿನು. ಅದಕ್ಕೆ ನಾನು ಹೇಳಿದ್ದೆ ಖಂಡಿತ ಬಾ ವಿನು, ಹೊರಗಡೆ ಎಲ್ಲಾದ್ರೂ ಭೇಟಿ ಆಗೋಣ ಅಂತ ಹೇಳಿ. ಹಾಗಾಗಿ ವಿನು ಆ, ಬಂದು ಹೊರಗಡೆ ಉಳ್ಕೊಂಡು ನನ್ಗೆ ಮೆಸೇಜ್ ಮಾಡಿ ಭೇಟಿ ಆಗೋಣ ಅಂತ ಹೇಳಿ ಫೋನ್ ಮಾಡಿದ್ದ ಅಂತ ಹೇಳಿ ಬಂದಿದ್ದು. ಸೊ ಹಾಗಾಗಿ ಈಗ ಹೊರಗಡೆ ಎಲ್ಲಾದ್ರೂ ಕೂತು ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಹೇಳಿ ಪ್ಲೇಸ್ ಎಲ್ಲ ನೋಡ್ತಾ ಇದ್ದ ವಿನು. ನಾನು ವಿನುಗ್ ಹೇಳ್ದೆ, ತುಂಬಾ ಕಾಸ್ಟ್ಲಿ ಇರುವಂತದ್ದೆಲ್ಲ ಬೇಡ, ಮೊದ್ಲೇ ದುಡ್ಡಿಗೆ ನಾವು ತುಂಬಾನೇ ಕಷ್ಟ ಪಡ್ತಾ ಇದೀವಿ, ಹಾಗಾಗಿ ನೇಚರ್ ಇರುವಂತ ಪ್ಲೇಸ್ ಯಾವ್ದಾದ್ರು ನೋಡು ಅಂತ ಹೇಳ್ದೆ.
ಅಂದ್ರೆ ತುಂಬಾ ಅದೆಲ್ಲ ತಿನ್ನುವಂಥದ್ದೆಲ್ಲ ಏನ್ ಬೇಡ ವಿನು, ಸಿಂಪಲ್ ಆಗಿ ಏನಾದ್ರು
ಅಂತಲ್ಲೇ ಹೋಗ್ಬಿಟ್ಟು ಸುಮ್ಮನೆ ಕೂತ್ಕೊಂಡಲ್ಲ ಯಾವ್ದಾದ್ರು
ಮಾತಾಡಕ್ಕೆ ಅಂತ. ಹಾ ಸರಿ.
ಇಲ್ಲಿ ನೋಡಿ.
ಅಲ್ಲೆಲ್ಲ ಸುಮ್ಮನೆ ಕಾಸ್ಟ್ಲಿ ಇರುತ್ತೆ ಐಟಮ್ಗಳೆಲ್ಲ, ಸುಮ್ಮನೆ ವೇಸ್ಟ್ ಮಾಡ್ ದೇನಕ್ಕೆ. ಇದು ಮಣಿಪಾಲಲ್ಲಿ ಒಂದ್ ಯಾವ್ದೋ ಇದಿರ್ಬೇಕು ನೋಡು, ಟ್ರೀ ಪಾರ್ಕ್ ಅಂತ ಹಾಕು. ನಾನು ಅಲ್ಲ, ಟ್ರೀ ಪಾರ್ಕ್ ಅಂತ ಹಾಕು.
ಪಾರ್ಕ್.
ನಾನು ನನ್ನ ಫ್ರೆಂಡ್ ಒಬ್ಳು ಅವಾಗ ಎಕ್ಸಾಮ್ ಬರೆಯಕ್ ಹೋದಾಗ ಒಬ್ಳು ಪರಿಚಯ ಆಗಿದ್ಲು ಫ್ರೆಂಡು, ನಾವಿಬ್ರು ಹೋಗಿದ್ವಿ ಅವಾಗ ಸ್ಟಾರ್ಟಿಂಗ್, ನಾನು ಉಡುಪಿ ಸ್ಟಾರ್ಟಿಂಗ್ ಅಲ್ಲಿ. ನನ್ನ ಚಾನೆಲ್ ಅಲ್ಲೂ ಟ್ರೆಕ್ಕಿಂಗ್ ಬಂದಿದ್ದಾಳ, ಹಾಗಾಗಿ ಟ್ರೀ ಪಾರ್ಕ್ ಚೆನ್ನಾಗಿರುತ್ತೆ. ಹಾ ಇಲ್ಲಿ ಚೆನ್ನಾಗಿರುತ್ತೆ, ಇಲ್ಲೇ ಹೋಗ್ಬಿಡ್ಬೋದು.
ನಮ್ ಕೂತ್ ಮಾತಾಡೋ ಜಾಗ ಐತೆ.
ಹಾ ಕೂತ್ ಮಾತಾಡಕ್ಕೂ ಜಾಗ ಇದೆ ಅಲ್ಲಿ. ಅಲ್ಲೇನಾದ್ರೂ ಇದ್ರು ತಗೊಳ್ಬೋದು ತಿನ್ನೋಕೆ, ಯಾಕಂದ್ರೆ ಅಲ್ಲೆಲ್ಲ ಸ್ವಲ್ಪ ಸಿಂಪಲ್ ಆಗಿ ಚೆನ್ನಾಗಿ ಸಿಗುವಂತದ್ದು. ಹ್ಮ್ ಅಲ್ಲೇ ಹೋಗ್ಬಿಡೋಣ.
ನೀನ್ ಬರೀ ವಿಡಿಯೋ ಮಾಡ್ಕೊಂಡು.
ಏನು ಹೇಳು?
ಆಯ್ತು.
ತೋರಿಸ್ತಿದ್ದೆ, ಏನ್ ಮಾಡ್ತೀವಿ ಅದು? ನಾನು ಸುಮ್ ಸುಮ್ಮನೆ ವಿಡಿಯೋ ಮಾಡ್ತೀನ?
ಆಯ್ತು, ಇರು ಇರು.
ನೀನು ಇಷ್ಟು ಚೆನ್ನಾಗಿ ಅದು ಯಾವ ಪ್ಲೇಸ್ ಅಂತ ಹುಡುಕ್ತಿದ್ದಲ್ಲ, ಅದಕ್ಕೆ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ನಾವು ಯಾವುದು ಸಾಲು ಮರದ ತಿಮ್ಮಕ್ಕ ಟ್ರೀ ಪಾರ್ಕ್ ಹೋಗ್ತಾ ಇದ್ದೀವಿ.
ಹಾ, ಇದೆ ಬೆಸ್ಟ್.
ಫುಲ್ ನೇಚರ್ ಎಲ್ಲ ಇದೆ.
ಯಾರು ಯಾರು ಹೇಳಿದ್ ಪ್ಲಾನ್ ಕೊಟ್ಟಿದ್ದು?
ಪ್ಲಾನ್ ಪ್ರಕಾರ ಹೇಳ್ಬೇಕು ಅಂದ್ರೆ ನಮ್ ಚೈತ್ರ ಅವ್ರು ಕೊಟ್ಟಿರೋದು. ಆಯ್ತು, ಇವಾಗ ಅಲ್ಲಿ ಹೋಗ್ತೀವಿ. ಓಕೆ, ಮತ್ತೆ ಅಲ್ಲಿ ಸಿಗ್ತೀವಿ ನಿಮ್ಗೆ. ಬಾಯ್ ಬಾಯ್.
ಎಸ್ ಸ್ನೇಹಿತರೆ, ನಾವು ಅಂಬಲ್ಪಾಡಿನಲ್ಲಿ ದೇವಿ ದರ್ಶನ ಮುಗಿಸ್ಕೊಂಡು, ಅಂದ್ರೆ ಆಕ್ಚುಲಿ ಯಾವಾಗ್ಲೂ ರೀತಿ ಬಾಗ್ಲು ಫುಲ್ ಓಪನ್ ಇರ್ಲಿಲ್ಲ, ಬಟ್ ದೇವಿ ಕಾಣಿಸ್ತಾ ಇದ್ರು. ಆ ಅಮ್ಮನ ದರ್ಶನ ಮಾಡ್ಕೊಂಡು ನಾವು ಟ್ರೀ ಪಾರ್ಕ್ಗೆ ಹೊರಟ್ವಿ. ಮಣಿ ಮಣಿಪಾಲ್ನ ಟ್ರೀ ಪಾರ್ಕ್. ನಾನು ಇಲ್ಲಿ ಯಾಕೆ ನಗ್ತಾ ಇದ್ದೀನಿ ಅಂತಂದ್ರೆ, ವಿನು ಒಂದ್ ಮಾತು ಹೇಳ್ದ, ನಾನಿಲ್ಲಿ ಉಡುಪಿನಲ್ಲೇನೆ ಪಿ ಜಿಗೆ ಸೇರ್ಕೊಳ್ತೀನಿ, ಪಿ ಜಿ ಏನಾದ್ರು ನೋಡು ಅಂತ. ನಾನು ಅದನ್ನ ವಿಡಿಯೋನಲ್ಲೂ ಹೇಳ್ದೆ, ಅದಕ್ಕೆ ಅದನ್ನ ಯಾಕೆ ಹೇಳಕ್ ಹೋಗ್ತಾ ಇದೀಯಾ ಅಂತ ಹೇಳಿ ಹೇಳ್ದ. ನಾನು ಅದಕ್ಕೆ ನಗ್ತೆ, ಏನಿದೆಯೋ ಅದನ್ನೇ ಹೇಳೋದ್ರಲ್ಲಿ ಏನ್ ತಪ್ಪಿದೆ. ಜೊತೆಗೆ ವಿನು ಹೇಳ್ದ, ಟ್ರಾವೆಲಿಂಗ್ ವಿಡಿಯೋಸ್ ಶುರು ಮಾಡೋಣ, ಇವಾಗ ನಾವೇನ್ ಹೋಗ್ತಾ ಇದೀವಲ್ಲ ಸಾಲು ಮರದ ತಿಮ್ಮಕ್ಕ, ಇದನ್ನ ಫಸ್ಟ್ ವಿಡಿಯೋ ಮಾಡ್ತೀಯ ನೋಡು ಅಂತ ಅಂದ. ಇದು ನಾವು ಜನರಲ್ ಆಗಿ ಮಾತಾಡೋದಕ್ಕಲ್ವಾ ಹೋಗ್ತಾ ಇರೋದು, ಹಾಗಾಗಿ ಆ ಬೇರೆ ಶುರು ಮಾಡೋಣ ಬಿಡು ಅಂತ ಹೇಳ್ದೆ. ಅದಕ್ಕೆ ವಿನು ಹೇಳ್ದ, ಖಂಡಿತವಾಗ್ಲೂ ಶುರು ಮಾಡೋಣ, ನಾನು ಇಲ್ಲಿಗೆ ಬರ್ತೀನಿ ಉಡುಪಿಗೆ, ಇಲ್ಲೇ ಜಾಬ್ ನೋಡ್ತೀನಿ, ನಾನು ಜಾಬ್ ಮಾಡೋವರೆಗೂನು ಟ್ರಾವೆಲಿಂಗ್ ವ್ಲಾಗ್ಸ್ ಮಾಡೋಣ, ಅದಾದ್ಮೇಲೆ ನಾನು ಜಾಬ್ ಮಾಡ್ತೀನಿ ಅನ್ನೋ ತರ ಹೇಳ್ತಿದ್ದ ವಿನು. ಆಯ್ತು, ನಿನ್ಗೇನ್ ಇಷ್ಟನೋ ನೀನ್ ಅದನ್ ಮಾಡು, ನಾನೇನ್ ಹೀಗೆ ಇರು ಹಾಗೆ ಇರು ಅಂತ ಹೇಳಿ ನಾನು ಬಲವಂತ ಮಾಡಲ್ಲ. ನಾನು ಅಷ್ಟೇ, ನನ್ಗೇನ್ ಇಷ್ಟನೋ ಅದನ್ ಮಾಡ್ತೀನಿ, ಹೀಗೆ ಇರು ಹಾಗೆ ಇರು ಅಂತ ಬಲವಂತ ಮಾಡ್ಬೇಡ, ಯಾರನ್ನು ಯಾರು ಚೇಂಜ್ ಮಾಡ್ಬಾರ್ದು ಅಂತ ಹೇಳ್ತಿದ್ದೆ. ಅದಕ್ಕೆ ಹೌದು ಆಯ್ತು ಅಂತ ಹೇಳ್ದ ವಿನು. ಅದೇ ನಾನು ಅವನ್ ಅವಳನ್ನ ಚೇಂಜ್ ಮಾಡಲ್ಲ ಅಂತ ಇವಾಗ ಉತ್ತರ ಕೊಡ್ತಿದ್ದ. ಯಾಕೋ ಇದು ವಾಯ್ಸ್ ಅಂತೂ ರೆಕಾರ್ಡ್ ಆಗ್ಲಿಲ್ಲ, ಮೈಕ್ ಕೆಲವೊಂದ್ಸತಿ ಆನ್ ಮಾಡೋದ್ ಮರ್ತ್ ಬಿಡ್ತೀನಿ. I am really sorry friends, ನಂಗೂ ತುಂಬಾ ಬೇಜಾರಾಯ್ತು. ವಿನು ಕೂಡ ಒಪ್ಕೊಂಡ, ನಾನು ನಿನ್ನ ಒಂದು ದಾರಿಗಡ್ಡ ಬರಲ್ಲ, ನಿನ್ಗೆ ಏನ್ ಬೇಕೋ ಅದನ್ನ ಮಾಡ್ತಾ ಹೋಗು ಅಂತ. ಸೊ ನಾನು ಅಷ್ಟೇ ಹೇಳೋದು, ನನ್ ಹಾಗಂತ ಹೇಳಿ ನಮ್ಗೆ ಲೋನ್ಲಿ ಫೀಲ್ ಆಗೋ ರೀತಿ ಮಾಡಿದ್ರೆ ಮಾತಾಡ್ಬೇಕಾಗತ್ತೆ. ಹಾಗಂತ ಹೇಳಿ ನಿಂಗೆ ಹೇಗ್ ಬೇಕೋ ಹಾಗಿರು ಅಂತ ಅನ್ಕೊಂಡು ಸುಮ್ನೆ ನಾಮಕಾವಸ್ಥೆಗೆ ಒಂದು ರಿಲೇಶನ್ಶಿಪ್ ಇಟ್ಕೊಳ್ಳೋದು ನನ್ಗೆ ಇಷ್ಟ ಇಲ್ಲ ಆಕ್ಚುಲಿ. ಬಟ್ ಹೇಳ್ದ ವಿನು, ಆ ಎಲ್ಲ ಒಳ್ಳೇದಾಗತ್ತೆ ಅನ್ನೋ ರೀತಿ ಮಾತಾಡ್ತಿದ್ದ. ನನ್ಗೂ ಒಂದು ಭರವಸೆ ಅನ್ನೋದು ಇದೆ, ನೋಡೋಣ, ಕಾಲಕ್ಕೆ ಬಿಟ್ಬಿಡೋಣ. ನಾವ್ ಇನ್ನೊಂದು ವಿಷಯ ಕೂಡ ಮಾತಾಡಿದ್ವಿ, ನಾನು ಕೂಡ ಅದೇ ಹೇಳ್ತಾ ಇದ್ದೆ, ನಾವು ಪ್ರೆಸೆಂಟ್ ಅಲ್ಲಿ ಬದುಕ್ತಾ ಇದೀವಿ, ಪಾಸ್ಟ್ ಬೇಡ, ಫ್ಯೂಚರು ನಮಗ್ ಗೊತ್ತಿಲ್ಲ ಏನು ಅಂತ, ಪ್ರೆಸೆಂಟ್ ಅಲ್ಲಿ ಬದುಕ್ತಾ ಇದೀವಿ, ಪ್ರೆಸೆಂಟ್ ಅಲ್ಲಿ ಬದುಕೋಣ ಅನ್ನೋ ರೀತಿ ನಾನು ಮಾತಾಡ್ದೆ. ಅದಕ್ಕೆ ವಿನು ಕೇಳಿದೆ ಹೌದಲ್ವಾ ಅಂತ ಅಂದಿದ್ದಕ್ಕೆ ವಿನು ಕೂಡ ಹಾಗೆ ಹೇಳ್ದ, ಹೌದು ನಾವು ಪ್ರೆಸೆಂಟ್ ಅಲ್ಲೇ ಬದುಕೋಣ ಅಂತ. ಹಾಗಾಗಿ ನಾನು ಒಂದು ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಯಾಕೋ ಅದು ವಾಯ್ಸ್ ರೆಕಾರ್ಡ್ ಆಗಿರ್ಲಿಲ್ಲ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮುಂದಿನ ವಿಡಿಯೋನಲ್ಲಿ ನಾವು ಟ್ರೀ ಪಾರ್ಕ್ಗೆ ಹೋಗಿ ಅಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಗಳು ತಗೊಂಡಿದ್ದೀನಿ, ಅದನ್ನ ಶೇರ್ ಮಾಡ್ತಾ ಹೋಗ್ತೀನಿ. ನಾನಂತೂ ಈ ನಡುವೆ ಐಡಲ್ ವರ್ಷಿಪ್ ಅನ್ನ ಬಿಟ್ಬಿಟ್ಟಿದೀನಿ, ನಮ್ಮೊಳಗಡೆನೆ ದೇವ್ರು ಇದ್ದಾರೆ ಅಂತ ಭಾವಿಸ್ಬಿಟ್ಟಿದೀನಿ, ಪಾಠ ಕೂಡ ಕಲ್ತ್ಬಿಟ್ಟಿದೀನಿ ಜೀವನದಲ್ಲಿ. ಆದ್ರೆ ವಿನು ಒಂದ್ ಆಸೆಗೆ ನಾವ್ ಅಂಬಲ್ಪಾಡಿಗೆ ಹೋಗಿದ್ದು ಕೂಡ ಒಂದ್ ಖುಷಿ ಆಯ್ತು. ಆ ದೇವಿಯ ಕೃಪಾ ಕಟಾಕ್ಷ ನಿಮ್ಮ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. ಜೊತೆಗೆ ವಿನುಗೂ ಕೂಡ thank you so much Vinu. ಮತ್ತೆ ಬಂದು ನಾವು ಮತ್ತೆ ದೇವಸ್ಥಾನಕ್ಕೆ ಹೋಗೋ ಹಾಗೆ ಆಯ್ತು ಅಲ್ವಾ, ಒಳ್ಳೇದೇ ಆಯ್ತು. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಶುಭವಾಗ್ಲಿ ಸ್ನೇಹಿತರೆ.